ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ತುಂಬಾ ಟೇಸ್ಟಿಯಾಗಿ ಸಿಂಪಲ್ಲಾಗಿ ಬನಾನಾ ಚಾಕ್ಲೇಟ್ ಐಸ್ ಕ್ರೀಮ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಜಾಸ್ತಿ ಟೈಮು ತೊಗೊಳ್ಳೋದಿಲ್ಲ, ತುಂಬ ಬೇಗ ಆಗಿಬಿಡುತ್ತೆ. ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಗಳನ್ನ ಹಾಕಿ ಈಸಿಯಾಗಿ ಈ ಥರ ಮನೆಯಲ್ಲಿನೇ ಮಾಡೋದ್ರಿಂದ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ಚಿಕ್ಕ ಮಕ್ಕಳು ಅಥವಾ ದೊಡ್ಡವ್ರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ, ಈ ಥರ ನಾನು ಚಾಕ್ಲೇಟ್ ಸಿರಪ್ ಇದ್ದರೆ ನೀವು ಈ ಥರ ಮೇಲ್ಗಡೆ ಹಾಕ್ಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಫ್ಲೇವರ್ ಬರುತ್ತೆ, ಹಾಗೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಇದ್ದರೆ ನೀವು ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಇತ್ತು ಅಂತೇಳಿ ಮೇಲ್ಗಡೆ ಹಾಕಿದ್ದೀನಿ, ಇಲ್ಲದೆ ಇರೋದು ಕೂಡ ನಾನು ತೋರಿಸಿದ್ದೀನಿ. ನೋಡಿ, ಇವಾಗ ಇದು ಚಾಕ್ಲೇಟ್ ಹಾಕಿರೋದು ಮೇಲ್ಗಡೆ ಹಾಕೋದ್ರಿಂದ ಸ್ವಲ್ಪ ತಿನ್ನುವಾಗ ಸ್ವಲ್ಪ ಚಾಕ್ಲೇಟ್ ಚಾಕ್ಲೇಟ್ ಇರುತ್ತಲ್ವ, ಹಾಗಾಗಿ ಮಕ್ಕಳು ಇಷ್ಟಪಡ್ತಾರೋ ಅಂತೇಳಿ ಇದಿಷ್ಟು ನಾನು ಹಾಕ್ಕೊಂಡಿದ್ದೀನಿ. ಚಾಕ್ಲೇಟ್ ಇಲ್ಲ ಅಂತ ಅಂದರೆ ನೀವು ಹಾಗೆ ಕೂಡ ಮಾಡ್ಕೋಬೋದು. ನೋಡಿ, ಇದಿಷ್ಟು ಚಾಕ್ಲೇಟ್ ಹಾಕದೇ ಇದ್ದಿದ್ದು ನಾನಿವಾಗ ಡ್ರೈ ಫ್ರೂಟ್ಸ್ ಮಾತ್ರ ಈ ಥರ ಹಾಕ್ಕೊಂಡು ತೋರಿಸಿದ್ದೀನಿ. ನೋಡಿ, ಮೇಲ್ಗಡೆ ಸಿರಪ್ ಅಂದರೆ ಚಾಕ್ಲೇಟ್ ಸಿರಪ್ ಇಲ್ಲ ಅಂದರೆ ನೀವು ಹಾಗೆ ಕೂಡ ಈ ಥರ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಇವಾಗ ಮಾಡಲು ಬೇಕಾಗುವಂಥ ಸಾಮಗ್ರಿಗಳನ್ನ ನೋಡ್ಕೊಂಬರೋಣ. ಎರಡು ಬನಾನ ತೊಗೊಂಡಿದ್ದೀನಿ. ನೋಡಿ, ಇದು ಎರಡು ಬಾಳೆಹಣ್ಣು, ದೊಡ್ಡದಾಗಿರುವಂಥ ಎರಡು ಬಾಳೆಹಣ್ಣು ತೊಗೊಂಡಿದ್ದೀನಿ. ನಂತರ ಇವಾಗ ಸಿಪ್ಪೆಯನ್ನು ತೆಗೆದುಬಿಟ್ಟು ಇದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಸಿಪ್ಪೆನ ತೆಗೆದಿಟ್ಕೊಂಡಿದ್ದೀನಿ ಎರಡು ಬಾಳೆಹಣ್ಣನ್ನು. ಇವಾಗ ಸಣ್ಣ ಸೈಜಲ್ಲಿ ಇದನ್ನು ಕಟ್ ಮಾಡ್ಕೊಳ್ಬೇಕು. ಎರಡು ಬಾಳೆಹಣ್ಣನ್ನು ಯೂಸ್ ಮಾಡೋದ್ರಿಂದ ಒಂದು ಎರಡು ಕಪ್ಪಷ್ಟು ಐಸ್ ಕ್ರೀಮ್ ಆಗುತ್ತೆ. ನಿಮಗೇನಾದರೂ ಜಾಸ್ತಿ ಬೇಕು ಅಂತ ಅಂದರೆ ಇನ್ನೂ ಎರಡು ಬಾಳೆಹಣ್ಣನ್ನು ಜಾಸ್ತಿನೇ ತೊಗೊಳ್ಳಿ. ಈ ಥರ ಸಣ್ಣದಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಹಾಗೆ ಒಂದು ಪ್ಲಾಸ್ಟಿಕ್ ಇದು ಟಿಫನ್ ಡಬ್ಬಿನ ತೊಗೊಂಡಿದ್ದೀನಿ. ನೋಡಿ, ಈ ಥರದ್ದು ಟಿಫನ್ ಡಬ್ಬಿ ತೊಗೊಂಡಾದಮೇಲೆ ಇವಾಗ ಇದನ್ನು ಈ ಕಟ್ ಮಾಡಿ ಇಟ್ಕೊಂಡಿರುವಂಥ ಬನಾನಾನ ಹಾಕ್ತಾಯಿದ್ದೀನಿ. ಅಂದರೆ ಬಾಳೆಹಣ್ಣನ್ನು ಹಾಕ್ಕೊಂಡು ಇದನ್ನು ಕ್ಲೋಸ್ ಮಾಡಿ ಇದನ್ನು ಮೂರನೇ ಮೂರರಿಂದ ನಾಲ್ಕು ಅವರ್ ಇದನ್ನು ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಕೆಳಗಡೆ ಅಲ್ಲ, ಮೇಲ್ಗಡೆ ಫ್ರೀಝರಲ್ಲಿ ಇಡಬೇಕು.
ನೋಡಿ, ಇದು ಎರಡು ಬಾಳೆಹಣ್ಣು ಇದೆ. ನಿಮ್ಗೇನಾದರೂ ಐಸ್ ಕ್ರೀಮ್ ಜಾಸ್ತಿ ಬೇಕು ಅಂತಂದರೆ ಇನ್ನೂ ಎರಡು ಬಾಳೆಹಣ್ಣನ್ನು ಅಂದರೆ ಇಂಗ್ರೀಡಿಯೆಂಟ್ಸ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇದನ್ನು ಇವಾಗ ಕ್ಲೋಸ್ ಮಾಡಿ ಫ್ರೀಝರಲ್ಲಿ ಮೂರರಿಂದ ನಾಲ್ಕು ಅವರ್ ಇಡಬೇಕು. ಇವಾಗ ಇದಿಷ್ಟು ನಾನು ಸಿರಪ್ ಅಂದರೆ ಚಾಕ್ಲೇಟ್ ನಮ್ಗೆ ಮೇಲ್ಗಡೆ ಹಾಕಲಿಕ್ಕೆ ನಾನು ಸಿರಪ್ ಅಂತ ಹೇಳಿದೆ ಅಲ್ವಾ, ಅದನ್ನು ಮಾಡಲಿಕ್ಕೆ ಇವಾಗ ಇದಿಷ್ಟು ನಾನು ಚಾಕ್ಲೇಟ್ನ ತೊಗೊಂಡಿದ್ದೀನಿ. Dry fruits chocolate, milk chocolate ಇದಿಷ್ಟಿದೆ. ಇದನ್ನು ಇವಾಗ ಒಂದು ಅರ್ಧ ಭಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಇವಾಗ ಸಕ್ಕರೆ ಮೂರು ಟೇಬಲ್ ಸ್ಪೂನ್ ಸಕ್ಕರೆ ಹಾಗೆ ಒಂದು ಕಪ್ಪಷ್ಟು ಹಾಲು ಕಾಯಿಸಿ ಆರಿಸಿ ಇಟ್ಕೊಂಡಿರುವಂಥ ಹಾಲನ್ನ ತೊಗೊಂಡಿದ್ದೀನಿ. ಇಲ್ಲಿ ಚಾಕ್ಲೇಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಆ ಥರದ ಅರ್ಧ ಭಾಗನ ಈ ಥರ ಸಣ್ಣ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದೊಂದನ್ನು ಹಾಗೆ ಇಟ್ಕೊಂಡಿದ್ದೀನಿ. ನಂತರ ಇದು ಮೂರರಿಂದ ನಾಲ್ಕು ಅವರ್ ಆದ ಮೇಲೆ ಸ್ವಲ್ಪ ಬಿರುಸಾಗಿರುತ್ತೆ, ಅಂದರೆ ಬನಾನ ಎಲ್ಲ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಆವಾಗ ಇದನ್ನು ತೆಗೆದುಬಿಟ್ಟು ಮಿಕ್ಸರ್ ಜಾರ್ದೊಳಗೆ ಹಾಕ್ತಾಯಿದ್ದೀನಿ. ಇದಿಷ್ಟು ಬನಾನ ಹಾಕೊಂಡಾದಮೇಲೆ ಇಲ್ಲಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಚಾಕ್ಲೇಟ್ ಕೂಡ ಇದೆ, ಅದನ್ನು ನಾನು ಈ ಮಿಕ್ಸರ್ ಜಾರ್ದೊಳಗೆ ಹಾಕ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಇದೆ, ಅಂದರೆ ಬಾದಾಮ್ ಇದೆ. ಅದರಲ್ಲಿ ಬಾದಾಮ್ ನಿಮಗೆ ಟೇಸ್ಟಿಗೋಸ್ಕರ ಚೆನ್ನಾಗಿರುತ್ತೆ ಅಂಥೇಳಿ ಅದು ಚಾಕ್ಲೇಟ್ನ ನಾನು ತೊಗೊಂಡಿದ್ದೀನಿ. ಹಾಗೆ ನೀವು ಏನಾದರೂ ಡೈರಿ ಮಿಲ್ಕ್ದು ಸಪ್ರೇಟಾಗಿರುತ್ತೆ ಅಲ್ವಾ ಬೇರೆದ್ದು, ಆ ಥರದ್ದು ಏನಾದರೂ ಇದ್ದರೆ ಅದನ್ನು ನೀವು ಏನಾದರೂ ಯೂಸ್ ಮಾಡಿದರೆ ಒಂದು ನಾಲ್ಕರಿಂದ ಐದು ಬಾದಾಮನ್ನ ಇದ್ರೊಳಗೆ ಹಾಕಿ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಚಾಕ್ಲೇಟು ಹಾಗೆ ಈ ಮೂರು ಟೇಬಲ್ ಸ್ಪೂನು ಸಕ್ಕರೆ ಹಾಗೆ ಹಾಲನ್ನು ಹಾಕ್ಕೊಂಡು ಈ ಥರ ಸಣ್ಣದಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಜಾಸ್ತಿ ತೆಳುವಾಗಿರಬಾರ್ದು, ಹಾಗೆ ಜಾಸ್ತಿ ಗಟ್ಟಿ ಕೂಡ ಇರಬಾರ್ದು, ಮೀಡಿಯಮ್ದಲ್ಲಿ ಇದಿಷ್ಟಿದ್ದರೆ ಸಾಕು ನೋಡಿ. ಚಾಕ್ಲೇಟ್ಗೆ ವೆನಿಲಾ ಅದು ಇದು ಏನೇನೋ ಹಾಕ್ತಾರೋ, ಬಟ್ ಮನೆಯಲ್ಲಿ ಇಲ್ಲದೆ ಇರೋ ಟೈಮ್ದೊಳಗೆ ಕಡಿಮೆ ಸಾಮಗ್ರಿಗಳನ್ನ ಇರುವಂಥ ಸಾಮಗ್ರಿಗಳನ್ನ ಹಾಕಿ ಈ ಥರ ಐಸ್ ಕ್ರೀಮ್ನ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿತ್ತು. ಹಾಗಾಗಿ ಇವಾಗ ನಾನಿಲ್ಲಿ ಸಣ್ಣದಾಗಿರುವಂಥ ಒಂದು ಪ್ಲಾಸ್ಟಿಕ್ ಡಬ್ಬಿ ತೊಗೊಂಡಿದ್ದೀನಿ. ಅಂದರೆ ಎಷ್ಟು ಹಿಡಿಯುತ್ತೋ ಅದಷ್ಟು ನಾನು ತೊಗೊಂಡಿದ್ದೀನಿ. ಇದಿಷ್ಟಾದರೆ ಫುಲ್ಲಾಗಿ ಕರೆಕ್ಟಾಗುತ್ತೆ. ನಂತರ ಇದನ್ನು ರುಬ್ಬಿರೋದನ್ನು ಹಾಕ್ ಹಾಕ್ತಾಯಿದ್ದೀನಿ.
ನೋಡಿ, ಇದಿಷ್ಟೆಲ್ಲನೂ ಹಾಕ್ಕೊಂಡಾದಮೇಲೆ ಇದನ್ನು ಕ್ಲೋಸ್ ಮಾಡಿ ಇದನ್ನು ಏಟ್ ಅವರ್ ಅಂದರೆ ಎಂಟು ತಾಸು ಇದನ್ನು ಫ್ರೀಝರ್ ಒಳಗಿರ್ ಇರಬೇಕು. ನೋಡಿ, ಇವಾಗ ಎಂಟು ತಾಸು ಇದನ್ನು ಫ್ರೀಝರಲ್ಲಿ ಇಟ್ಟು ಸ್ವಲ್ಪ ಗಟ್ಟಿ ಆಗಬೇಕು. ಅಲ್ಲಿವರೆಗೂ ನಾನು ಇದನ್ನು ಸ್ವಲ್ಪ ಸಿರಪ್ ಮಾಡಲಿಕ್ಕೆ ಇದೊಂದು ಅರ್ಧ ಚಾಕ್ಲೇಟ್ನ ತೊಗೊಂಡಿದ್ದೀನಿ. ಮೊದಲೇ ಹೇಳಿದೆ ಅಲ್ವಾ, ಇದ್ದರೆ ನೀವು ಮೇಲ್ಗಡೆ ಹಾಕಲಿಕ್ಕೆ ಮಾತ್ರ ನಾನು ಇದನ್ನು ಈ ಥರ ಮಾಡ್ಕೊಂಡಿದ್ದೀನಿ. ಇಲ್ಲ ಅಂತ ಅಂದರೆ ನೀವು ಹಾಗೆ ಕೂಡ ಮಾಡ್ಕೋಬೋದು. ನಾನು ಹಾಗೆ ಇದ್ದಿದ್ದು ಕೂಡ ನಾನು ಒಂದು ಫೋಟೋ ಅಥವಾ ಸ್ವಲ್ಪ ವಿಡಿಯೋನ ತೊಗೊಂಡಿದ್ದೀನಿ. ಹಾಗೆ ಚಾಕ್ಲೇಟ್ನ ಮೇಲ್ಗಡೆ ಹಾಕೋದು ಕೂಡ ವಿಡಿಯೋನ ಶೆ ಇದೆ ಇದರಲ್ಲಿ. ನಂತರ ಈ ಥರ ಅರ್ಧ ಚಾಕ್ಲೇಟ್ನ ತೊಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ತೆಳುವಾಗಿ ಮಾಡ್ತಾಯಿದ್ದೀನಿ ಇದನ್ನು. ಅಂದರೆ ಸ್ವಲ್ಪ ಚಾಕ್ಲೇಟು ಕರಗಬೇಕು, ಅದಕ್ಕೋಸ್ಕರ ನೀರನ್ನ ಕಾಯಿಸಿ ಹಾಗೆ ಕುದೀತಾ ಇರೋ ನೀರಿದ್ರೊಳಗೆ ಮೇಲ್ಗಡೆ ಇಟ್ಟು ಕೂಡ ಇದನ್ನು ಕರಗಿಸ್ಕೊಳ್ತಾರೋ. ನಾನು ಇದು ಬೇಗ ಆಗಿಬಿಡುತ್ತೆ ಅಂತೇಳಿ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂಥರ ಸಿರಪ್ ಗತೆ ಮಾಡ್ಕೊಂಡಿದ್ದೀನಿ ಚಾಕ್ಲೇಟ್ನ. ನಂತರ ಇದು ಎಂಟು ಅವರ್ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಗಟ್ಟಿಯಾಗಿರಬೇಕು, ಫುಲ್ ಎಲ್ಲ ಗಟ್ಟಿ ಆದ್ರೇ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಟೇಸ್ಟಿಯಾಗಿ ಹಾಗೆ ತಂಪಾಗಿ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಈ ಥರ ಚಮಚಲಿಂದ ನಾನು ತೆಗೆದು ಆ ಒಂದು ಬಟ್ಲಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತೇಳಿ. ನಾವು ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲಿಯೇ ಇರುವಂಥ ಸಾಮಗ್ರಿಗಳನ್ನ ಬಳಸಿ ಈ ಥರ ಸುಲಭವಾಗಿ, ಜಾಸ್ತಿ ಟೈಮ್ ಅಂತೂ ತೊಗೊಳ್ಳೋದೇ ಇಲ್ಲ, ಹಾಗೆ ಕಡಿಮೆ ಸಾಮಗ್ರಿಗಳನ್ನ ಹಾಕಿ ಈ ಥರ ನೀವು ಬನಾನಾನ ಬನಾನಾ ಹಾಗೆ ಚಾಕ್ಲೇಟ್ ಐಸ್ ಕ್ರೀಮ್ನ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಹೆಲ್ತಿಯಾಗಿರುತ್ತೆ. ಹಾಗೆ ಮಕ್ಕಳೇನಾದರೂ ಇಷ್ಟಪಟ್ಟಾಗ ಈ ಥರ ಮಾಡಿಕೊಡಿ. ನೋಡಿ, ಇದಿಷ್ಟು ಆಗಿದೆ. ನೋಡಿ, ಎರಡು ಕಪ್ಪಷ್ಟು ಆಗಿದೆ ಇದು. ಎರಡು ಬನಾನಾನ ನಾನು ತೊಗೊಂಡಿದ್ದೀನಿ ಅಲ್ವಾ, ಹಾಗಾಗಿ ಎರಡು ಕಪ್ಪಷ್ಟು ಐಸ್ ಕ್ರೀಮ್ ಆಗಿದೆ. ಇವಾಗ ಡ್ರೈ ಫ್ರೂಟ್ಸು ಅಂದರೆ ನಾನು ಸ್ವಲ್ಪ ಚಾಕ್ಲೇಟ್ನ ಬಿಸಿ ಮಾಡ್ತಿದ್ದೆ ಅಲ್ವಾ, ಆವಾಗ ಸ್ವಲ್ಪ ಡ್ರೈ ಫ್ರೂಟ್ಸ್ ಸಿಗ್ತಾ ಇತ್ತು. ಆ ಡ್ರೈ ಫ್ರೂಟ್ಸ್ನ ಮೇಲ್ಗಡೆ ಹಾಕ್ಕೊಂಡು ಈ ಥರ ಸಿರಪ್ ಕೂಡ, ಚಾಕ್ಲೇಟ್ ಸಿರಪ್ ಕೂಡ ಮೇಲ್ಗಡೆ ಹಾಕ್ಕೊಂಡಿದ್ದೀನಿ. ಈ ರೆಸಿಪಿ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ. ನಿಮಗೆ ಸಿರಪ್ ಇಲ್ಲ ಅಂತಂದರೆ ನೀವು ಹಾಗೆ ಕೂಡ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಸಿರಪ್ ಇದ್ದರೆ ಈ ಥರ ಮೇಲ್ಗಡೆ ಹಾಕೋದ್ರಿಂದ ಸ್ವಲ್ಪ ಚಾಕ್ಲೇಟ್ ಫ್ಲೇವರ್ ಬರೋದ್ರಿಂದ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಈ ಸಿಂಪಲ್ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸರ್ತಿ ಟ್ರೈ ಮಾಡಿ. Thank.